ಉನ್ನತ ಶಿಕ್ಷಣ ಒದಗಿಸುವ ಪ್ರಮುಖ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರುವ Manipal Academy of Higher Education Bengaluru ತನ್ನ ವಿದ್ಯಾರ್ಥಿಗಳ ಮಾನಸಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮದ ಕಾಳಜಿಗಾಗಿ ದೇಶದಲ್ಲೇ ಪ್ರಥಮವಾಗಿ ಮನಂ ಎಂಬ ವಿಶಿಷ್ಟ ಕೋರ್ಸ್ ಅನ್ನು ಪ್ರಾರಂಭಿಸಿದೆ. ಮನಂ ಮೂಲಕ ವಿದ್ಯಾರ್ಥಿಗಳ ಭಾವನಾತ್ಮಕ ಬುದ್ಧಿಯನ್ನು ಹೆಚ್ಚಿಸುವ ಕಾರ್ಯ ನಡೆಯಲಿದ್ದು, ಈ ಮೂಲಕ ವಿದ್ಯಾರ್ಥಿಗಳು ಪ್ರಸ್ತುತ ಉದ್ಯೋಗದ ವಾತಾವರಣಕ್ಕೆ ಸಿದ್ಧಗೊಳ್ಳುವಂತೆ ಮಾಡುವುದು ಈ ಕಾರ್ಯಕ್ರಮದ ಧ್ಯೇಯವಾಗಿದ್ದು, ದೇಶದಲ್ಲಿಯೇ ಈ ರೀತಿ ವಿನೂತನ ಕೋರ್ಸ್ ಅನ್ನು ಮೊದಲ ಬಾರಿಗೆ ತಮ್ಮ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿರುವ ಬೆಂಗಳೂರು ಪಾತ್ರವಾಗಿದೆ. ಇದೊಂದು ಐಚ್ಛಿಕ ವಿಷಯವಾಗಿದ್ದು, ಯಾವುದೇ ದರ್ಜೆ ಶ್ರೇಯಾಂಕರಹಿತ ಕೋರ್ಸ್ ಇದಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಗ್ರೇಡ್ ಆಗಲಿ ಶೈಕ್ಷಣಿಕ ಕ್ರೆಡಿಟ್ ಆಗಲಿ ದೊರೆಯುವುದಿಲ್ಲ. ಆದರೆ ಮಾನಸಿಕ ಸ್ವಾಸ್ಥ್ಯವನ್ನು ಹೆಚ್ಚಿಸಲು ಈ ಕೋರ್ಸು ಸಹಕಾರಿಯಾಗಲಿದೆ. ಕೋರ್ಸ್ ಪೂರ್ಣಗೊಳಿಸಿದ ಬಳಿಕ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ದೊರೆಯಲಿದ್ದು, ಈ ಕೋರ್ಸಿಗೆ ಯಾವುದೇ ಶುಲ್ಕವಿರುವುದಿಲ್ಲ. ಪ್ರತಿ ಉದ್ಯೋಗದಾತರು ಸಹ ಇತ್ತೀಚೆಗೆ ತಮ್ಮ ಉದ್ಯೋಗಿಗಳ ಎಮೋಷನಲ್ ಇಂಟೆಲಿಜೆನ್ಸ್ ಅನ್ನು ಮೌಲ್ಯಮಾಪನ ಮಾಡುವುದರಿಂದ ಈ ಕೋರ್ಸ್ ಬಹಳ ಮಹತ್ವ ಪಡೆದಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮನಂನ ಕೋರ್ ಫೆಸಿಲಿಟೇಟರ್ ಮಹಿಮಾ ಕಪೂರ್, ಮಾಹೆ ಬೆಂಗಳೂರು ಕ್ಯಾಂಪಸ್ನ ಡೆಪ್ಯೂಟಿ ರಿಜಿಸ್ಟ್ರಾರ್ ಡಾಕ್ಟರ್ ರಾಘವೇಂದ್ರ ಪ್ರಭು ಮತ್ತಿತರರು ಹಾಜರಿದ್ದರು.
ಅಂತ ಹೇಳಿದರೆ, ಈಗಿನ ಮನಸ್ಥಿತಿ ಹೇಗೆ ಉಂಟಂದರೆ, ಎಲ್ಲ ಮಕ್ಕಳು ಹೆಚ್ಚಾಗಿ ಹೊರಗೆ ಹೋಗೋದಿಲ್ಲ. ಅವರವರು ತಮ್ಮ ತಮ್ಮ ರೂಮಲ್ಲೇ ಇರ್ತಾರೆ. ಐದರ್ ಮೊಬೈಲ್ ಅಡಿಕ್ಟ್ ಆಗಿರ್ತಾರೆ ಅಥವಾ ಲ್ಯಾಪ್ಟಾಪಲ್ಲಿ ಇರ್ತಾರೆ, ಲ್ಯಾಪ್ಟಾಪಲ್ಲಿ ಆಡ್ತಾ ಇರ್ತಾರೆ. ಸೊ ಅಟ್ಲೀಸ್ಟ್ ಒಂದು ದಿನಕ್ಕೊಂದು ಅರ್ಧ ಗಂಟೆ, ಒಂದು ಗಂಟೆ ಹೊರಗೆ ಹೋಗಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಎಲ್ಲ ಇದ್ದರೆ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತಾರೆ. ಸೊ ಅವರ ಮೈಂಡಲ್ಲಿ ಹೆಚ್ಚಾಗಿ ಜಾಸ್ತಿಯಾಗಿ ನಿಮ್ಮ ಇಂಥದ್ದೇ ಒಂದು ಸ್ಟ್ರೆಸ್ ಬಿಲ್ಡಪ್ ಆಗ್ತದೆ. ಇದರಿಂದ ಅವರು ಯಾವುದೋ ಒಂದು ಹೊರಗೆ ಒಂದು ಜಾಸ್ತಿ ಇಂಟ್ರಾಕ್ಷನ್ ಇರೋದಿಲ್ಲ, ಅವರ ಫ್ರೆಂಡ್ಸ್ ಒಟ್ಟಿಗೆ ಇಂಟ್ರಾಕ್ಷನ್ ಇರೋದಿಲ್ಲ, ಅವರು ತಮ್ಮಷ್ಟಕ್ಕೆ ಅವರ ರೂಮಲ್ಲೇ ಇರ್ತಾರೆ. ಮೇನ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅವರು ಒಂಟಿತನ. ಈ ಒಂಟಿತನದಿಂದಲೇ ಎಲ್ಲ ಜಾಸ್ತಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ ಈ ಸ್ಟೂಡೆಂಟ್ ಲೈಫಲ್ಲಿ. ಈಗ ನಮ್ಮ ನಮ್ಮ ಮಕ್ಕಳನ್ನು ನೋಡ್ಬೋದು. ಹಾಗೆ ಪೇರೆಂಟ್ಗಳು ಸಹ ಈ ಸರ್ತಿ ಈಗೆಲ್ಲ ಜಾಸ್ತಿ ಹೊರಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಯಾಕಂದರೆ ಹೊರಗೆ ಜಾಸ್ತಿ ಅವರಿಗೆ ಥ್ರೆಟ್ ಇರ್ಬೋದು. ಈಗ ಜನ್ರೇಷನ್ ಹಾಗೆ ಉಂಟು, ಈಗ ಮುಂಚಿನ ಹಾಗೆ ಅಲ್ಲ. ಸೊ ಒಂಟಿತನ ಈ ಒಂದು ಹಂತದಲ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ
ಕ್ಯಾಂಪಸಲ್ಲಿ ಈಗ ಸದ್ಯಕ್ಕೆ ಅಂಥದ್ದು ಯಾವುದು ಪ್ರಾಬ್ಲಮ್ಸ್ ಇಲ್ಲ. ಬಟ್ ಅಂಥದ್ದು ಯಾವುದಾದ್ರೂ ಬಂದರೆ ಸಹ ಕೂಡಲೇ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ. ಕೌನ್ಸಿಲರ್ಸ್ ಅವರ ಸಪೋರ್ಟಿಂದ ಅವರಿಗೆ ಕೂಡಲೇ ಕೌನ್ಸಿಲಿಂಗ್ ಮಾಡಿ ನಾರ್ಮಲ್ಗೆ ತರ್ತೇವೆ.
ಓ.
Small thing. Parents ಹೇಳ್ಬಿಟ್ರೆ, "No, I can't get you an iPhone," and they go and commit suicide. ನೋಡಿ, ಅವ್ರ ಮನಸ್ಥಿತಿ ಯಾವ ಥರ ಇರಬೇಕು to take away their own life.
ಹೌದು sir.
And we cannot trivialise it.
ವರದಿ ಹನುಮಂತರಾಜ್, ಯಲಹಂಕ.
Mendu news network, ಸತ್ಯದ ಕನ್ನಡಿ.